Good evening everyone. ನಾನಿವತ್ತು ತೊಗೊಂಬಂದಿರೋ ಟಾಪಿಕ್ ಬಂದುಬಿಟ್ಟು ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ, ತಂದೆಯ ಮಹತ್ವದ ಬಗ್ಗೆ ನಿಮ್ಮ ಮುಂದೆ ತಿಳಿಸೋಣ ಅಂತ ಬಂದಿದ್ದೀನಿ. ಶೀರ್ಷಿಕೆ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ನಮಗೆಲ್ಲ ನಮ್ಮ ಜೀವನದಲ್ಲಿ ತಂದೆನೇ ಹೀರೋ ಆಗಿರ್ತಾರಲ್ವ, ಹಾಗೆ ಎಲ್ರಿಗೂ ಕೂಡ ಅವ್ರ ತಂದೆನೇ ಮೊದಲನೇ ಹೀರೋ. ಅಪ್ಪ ಯಾಕೆ ಹಿಂದೆ ಉಳಿದ್ಬಿಟ್ಟ ಅಂತ ಇವಾಗ ನಾನು ಆರಂಭಿಸ್ತೀನಿ. ಅಮ್ಮ ಒಂಬತ್ತು ತಿಂಗಳು ಹೊರತಾಳೆ, ಅಪ್ಪ ಇಪ್ಪತ್ತೈದು ವರ್ಷ ಸಾಕ್ತಾರೆ. ಜೀವನದಲ್ಲಿ ಇಬ್ಬರು ಸಮನಾದರೂ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಜೀತ ತಗೊಳ್ಳೋದೇ ಅಮ್ಮ ಮನೇಲಿ ದುಡಿತಾಳೆ, ತನ್ನ ಜೀತನೆಲ್ಲ ಅಪ್ಪ ಮನೆಗೆ ಅಂತಲೇ ಖರ್ಚು ಮಾಡ್ತಾನೆ. ನೋಡಿ, ತಾಯಿ ಜೀತ ತಗೊಳ್ದೇನೆ ಮಗಳು ಮನೇಲಿ ದುಡಿತಾಳೆ, ತಂದೆ ತನ್ನ ಜೀವನದಲ್ಲಿ ಜೀತನೆಲ್ಲ ತನ್ನ ಮನೆಗೆ ಅಂತಲೇ ಖರ್ಚು ಮಾಡ್ತಾರೆ. ಅಮ್ಮ ಅಪ್ಪ ಶ್ರಮ ಸಮವಾಗಿದ್ದರೂ ಅಪ್ಪ ಯಾಕೋ ಅಲ್ಲೂ ಕೂಡ ಹಿಂದುಳಿದ್ಬಿಟ್ಟ. ಎಷ್ಟು ಬೇಕಾದರೂ ಕೇಳೋ ಕಂದ ಅಂತ ಊಟ ಬಡಿಸೋ ಅಮ್ಮ, ಬೇಕಾದ್ದು ತಗೋ ಕೂಸೆ ಅಂತ ಎಲ್ಲದೂ ಕೊಡಿಸೋ ಅಪ್ಪ. ಅಮ್ಮ ಅಪ್ಪ ಪ್ರೀತಿ ಸಮವಾಗಿದ್ದರೂ ಅಪ್ಪ ಯಾಕೋ ಹಿಂದುಳಿದ ಬಿಟ್ಟ. ಫೋನ್ನಲ್ಲಿ ಅಮ್ಮನ ಹೆಸರು ಏಟು ಬಿದ್ದಾಗಲೂ ಅಮ್ಮ ಅಂತ ಕೂಗು ಕೂಗಲ್ಲು, ಎಲ್ಲದರಲ್ಲೂ ಅವಳದ್ದೇ ಹೆಸರು. ನಾವು ಬೇಕು ಅಂದಾಗೆಲ್ಲ ಆನ ಆನಂದದ ಉಯ್ಯಾಲೆಯಲ್ಲಿ ತೂಗಾಡಿಸಿದಂಥ ತಂದೆ ತನ್ನ ಹೆಸರು ಮಕ್ಕಳ ಬಾಯಲ್ಲಿ ಬರಲಿಲ್ಲ ಅಂತ ಯಾವತ್ತಾದರೂ ಕೋಪಿಸ್ಕೊಂಡು ಕುತ್ಕೊಂಡ ಇಲ್ಲ. ಅಲ್ಲೂ ಕೂಡ ಅಪ್ಪ ಅಮ್ಮನ ಮುಂದೆ ಬಿಟ್ಟು ಯಾಕೋ ಹಿಂದುಳಿದ್ಬಿಟ್ಟ. ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು, ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು, ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ಸೂಜಿ ದಾರದ ಬರೆಗಳು. ತನ್ನನ್ನು ತಾನು ನೋಡ್ಕೊಳ್ದೆ ಜೀವನ ಸವೆಸೋ ಅಪ್ಪ, ತನ್ನನ್ನು ತಾನು ನೋಡ್ಕೊಳ್ದೆ ಜೀವನ ಸವೆಸೋ ಅಪ್ಪ ಅಮ್ಮ ಮಕ್ಕಳ ಜೀವನದಲ್ಲಿ ನೆನಪಾಗದೇ ಇರೋ ಅಷ್ಟು ಹಿಂದೆ ಉಳಿದ್ಬಿಟ್ಟ. ಅಲ್ಲೂ ಯಾಕೋ ಅಪ್ಪ ಹಿಂದುಳಿದ್ಬಿಟ್ಟ. ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು, ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು, ಅಪ್ಪಂಗೆ ಮೈಮೇಲಿನ ಉಡುದಾರವೇ ಆಭರಣ. ತನ್ನ ಕುಟುಂಬಕ್ಕೋಸ್ಕರ ಎಲ್ಲ ಮಾಡಿದ್ರು ಒಂದಿಷ್ಟು ಗುರುತಲ್ಲಿ ಉಳಿಯೋ ನೆನಪಲ್ಲಿ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಮಕ್ಕಳು ಸ್ಕೂಲು ಫೀಸು ಪುಸ್ತಕ ಅಂತೆಲ್ಲ ಇದೆ, ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ರೀ ಅಂತಾಳೆ ಅಮ್ಮ. ಮಕ್ಕಳು ಸ್ಕೂಲ್ ಫೀಸು ಬ ಪುಸ್ತಕ ಅದೆಲ್ಲ ಇದೆ, ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ಅಂತಾಳೆ ಅಮ್ಮ. ಹಬ್ಬದಲ್ಲಿ ಅಮ್ಮ ಅಪ್ಪ ಏನು ತಿಂತಾರೋ ನೋಡಲ್ಲ, ಹೊಟ್ಟೆ ಉಬ್ಸೋ ಅಷ್ಟು ತಿಂದು ಮೇಲೇಳ್ತವೆ ಮಕ್ಕಳು. ಅಮ್ಮ ಮಕ್ಕಳು ಬಿಟ್ಟದ್ದನ್ನೆಲ್ಲ ತಿಂತಾಳೆ, ಆದರೆ ಅಪ್ಪ ಪಾತ್ರೆಯಲ್ಲಿ ಉಳಿದ ಅಷ್ಟು ಇಷ್ಟು ನೀರನ್ನು ಬೆರೆಸಿ ಕುಡಿತಾನೆ. ಅಲ್ಲೂ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ವಯಸ್ಸಾದ ಮೇಲೆ ಅಮ್ಮ ಮನೆ ಕೆಲಸಕ್ಕೆ ಆಗಿ ಬರ್ತಾಳೆ ಅಂತ ಮಕ್ಕಳು ನೆನೆಸ್ಕೋತಾರೆ ಮತ್ತು ಸಾಕ್ತಾರೆ. ಆದರೆ ಅಪ್ಪ ಕಾಲು ಮುರಿದ ಕುದುರೆ, ಅವನು ಏನಕ್ಕೆ ಬೇ ಏನಕ್ಕೆ ಬೇಡ ಅನ್ನಕ್ಕೆ ದಂಡ.
ಅಪ್ಪ ಕಾಲು ಮುರಿದ ಕುದುರೆ ಅವನು ಏನಕ್ಕೆ ಬೇಡ, ಅನ್ನಕ್ಕೆ ದಂಡ ಭೂಮಿಗೆ ಭಾರ ಅಂತ ಮಕ್ಕಳು ಅವರನ್ನು ಹಂತ ಹಂತವಾಗಿ ಸಾಯಿಸಿಬಿಡ್ತಾರೆ. ಹಂತ ಹಂತವಾಗಿ ಸಾಯೋ ಅಪ್ಪ ಮಾತ್ರ ಸಾವಲ್ಲಿ ಮುಂದೆ ಅಮ್ಮ ಯಾಕೋ ಹಿಂದುಳಿದು ಬಿಡ್ತಾಳೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮೆಲ್ರಿಗೂ ಬೆನ್ನೆಲುಬಾಗಿ ನಿಲ್ಲೋದೇ ತಂದೆ. ತಂದೆ ಪಡೋ ಶ್ರಮ ನಮ್ಗೆ ಯಾವತ್ತೂ ಕಣ್ಣಿಗೆ ಕಾಣಿಸಲ್ಲ. ಬೈತಾರೆ, ಹೊಡಿತಾರೆ ಅಂತ ನಾವೇನೆಲ್ಲ ಕಾರಣಗಳನ್ನ ಹುಡ್ಕೊಂಡ್ಬಿಟ್ಟು ಅವ್ರನ್ನ ದೂರ ದೂರ್ತೀವಿ. ಆದರೆ ತಂದೆ ಎಲ್ಲರ ಜೀವನದ ಮೊದಲನೇ ಹೀರೋ ಅಂತಲೂ ಹೇಳ್ಬೋದು. ಅವನು ನಮಗೋಸ್ಕರ, ಮಕ್ಕಳಿಗೋಸ್ಕರ, ಮನೆಯವ್ರಿಗೋಸ್ಕರ ತನ್ನ ಜೀವನನೇ ತ್ಯಾಗ ಮಾಡೋಂತಹ ಏಕೈಕ ವ್ಯಕ್ತಿ ಅಂದರೆ ಅದು ತಂದೆ. ತಂದೆ ಪ್ರೀತಿ ಮುಂದೆ ಯಾವ ಪ್ರೀತಿನೂ ದೊಡ್ಡದಲ್ಲ. Thank you.